9 ಗಂಟೆಯ ಮೊದಲ ಪ್ರಮುಖ ಸುದ್ದಿ ಅದು ದರ್ಶನ್ ಗ್ಯಾಂಗ್ನಿಂದ ರೇಣುಕಾ ಸ್ವಾಮಿ ಭೀಕರ ಮರ್ಡರ್ಗೆ ಸಂಬಂಧಪಟ್ಟಂತಹ ಸುದ್ದಿ. ಬರ್ಬರವಾಗಿ ಹತ್ಯೆ ಮಾಡಿ Darshan and gang, killer gang ಅಂತಲೇ ಖ್ಯಾತಿಯನ್ನ ಪಡೆದಿದೆ. ಈಗ ಜೈಲು ಪಾಲಾಗಿದ್ದಾರೆ. ದರ್ಶನ್ಗೆ ಕಂಟಕ ತಂದಿದೆ ಸಾಕ್ಷ್ಯಗಳು. ಹಾಗಾದ್ರೆ ಆ ಸಾಕ್ಷ್ಯಗಳು ಯಾವುವು? ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಒಂದೊಂದೇ ಸಾಕ್ಷ್ಯವನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಕೊಲೆ ಪ್ರಕರಣದಲ್ಲಿ ಎಷ್ಟು ಜನ ಸಾಕ್ಷಿಗಳಿದ್ದಾರೆ ಗೊತ್ತಾ? ಕೃತ್ಯಕ್ಕೆ ಬಳಸಿದ್ದ ಪ್ರತಿ ವಸ್ತುಗಳನ್ನು ಕೂಡ ಪೊಲೀಸರು ಜಪ್ತಿ ಮಾಡಿದ್ದಾರೆ. Asianet Suvarna News ಬಳಿ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿ. ರೇಣುಕಾ ಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಯಾವೆಲ್ಲ ಸಾಕ್ಷ್ಯಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ, ಅದರಿಂದ ಯಾವ ಪ್ರಮುಖ ಅಂಶ ಪೊಲೀಸರ ಕೈ ಸೇರಿದೆ ಅನ್ನುವಂಥದ್ದನ್ನ ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಇನ್ ಡೀಟೇಲ್ ಆಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಬರ್ಬರವಾಗಿ ಹತ್ಯೆ ಮಾಡಿ ಜೈಲು ಪಾಲಾಗಿರುವ ಕಿಲ್ಲರ್ಗೆ, ಹಾಗಾದ್ರೆ ದರ್ಶನ್ ಅಂಡ್ ಗ್ಯಾಂಗ್ಗೆ ಕಂಟಕ ತಂದಿಟ್ಟಂತಹ ಸಾಕ್ಷ್ಯಗಳು ಯಾವುವು?
ಎಸ್, ಒಂದೆರಡಲ್ಲ, ಈ ಕೊಲೆ ಪ್ರಕರಣದಲ್ಲಿ ಸಂಗ್ರಹ ಆಗಿರುವಂತಹ ಸಾಕ್ಷ್ಯ 180. ಸ್ಥಳ ಮಹಜರನ್ನ ಎಲ್ಲಾ ಕಡೆ ನಡೆಸಿದ್ರು, ಪ್ರತಿ ವಸ್ತುಗಳನ್ನು ಕೂಡ ಜಪ್ತಿ ಮಾಡಿದ್ದಾರೆ ಪೊಲೀಸರು. ಕೊಲೆಯಾದ ಸ್ಥಳದಲ್ಲಿದ್ದಂತಹ ಪ್ರತಿಯೊಂದು ವಸ್ತುವನ್ನು ಕೂಡ ಸೀಸ್ ಮಾಡಿದ್ದಾರೆ. ಈ ಮೂಲಕ ಸುಮಾರು 180 ಸಾಕ್ಷ್ಯಗಳನ್ನ ಸಂಗ್ರಹಿಸಿದ್ದಾರೆ. ಒಂದೊಂದು ಸಾಕ್ಷ್ಯ ಒಂದೊಂದು ಕತೆ ಹೇಳ್ತಾ ಇದೆ, ಕೇಸ್ಗೆ ಬಲ ತಂದು ಕೊಡ್ತಾ ಇದೆ. ಈ ಕೊಲೆ ಪ್ರಕರಣದಲ್ಲಿ 180 ಸಾಕ್ಷ್ಯಗಳನ್ನ ಪೊಲೀಸರೇನು ಸಂಗ್ರಹಿಸಿದ್ದಾರೆ, ಅದರ ಆಧಾರದ ಮೇಲೆ ಕೇಸ್ನ ಇಂಚಿಂಚು ತನಿಖೆ ವಿಚಾರಣೆ ನಡೀತಾ ಇದ್ದು ಕೇಸ್ನ ಬಲಪಡಿಸ್ತಾ ಇದೆ. ಜೊತೆಗೆ ಆರೋಪಿಗಳಿಗೆ ಕಂಟಕಪ್ರಾಯ ಆಗಿದೆ. ಪಟ್ಟಣಗೆರೆ ಶೆಡ್ ಸೆಕ್ಯೂರಿಟಿ ಸೇರಿದಂತೆ 8 ಮಂದಿ ಪ್ರತ್ಯಕ್ಷದರ್ಶಿಗಳು ಈಗಾಗಲೇ ಸೆಕ್ಯೂರಿಟಿ ಕೊಟ್ಟಂತಹ ಹೇಳಿಕೆಯನ್ನ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. ಜೊತೆಗೆ ಆರೋಪಿಗಳು ಧರಿಸಿದ್ದ ಬಟ್ಟೆ, ಶೂ, ಚಪ್ಪಲಿ, ವಾಹನ ಇದೆಲ್ಲವನ್ನ ಸೀಸ್ ಮಾಡಿದ್ದಾರೆ. ದರ್ಶನ್ ಧರಿಸಿದ್ದ ಬೆಲ್ಟ್ ಕೂಡ ಸೀಸ್ ಮಾಡಿದ್ದಾರೆ ಪೊಲೀಸರು. ಎಲ್ಲವೂ ಪ್ರಮುಖವಾಗತ್ತೆ ಈ ಕೇಸ್ನಲ್ಲಿ. ಒಂದು ದೊಡ್ಡ ಗ್ಯಾಂಗೇ ಸೇರ್ಕೊಂಡು ವಿಪರೀತವಾಗಿ ಹಲ್ಲೆ ಮಾಡಿ ಕ್ರೌರ್ಯ ಮೆರೆದು ಕೊಲೆ ಮಾಡಿರುವಂತಹ ಪ್ರಕರಣ ಇದು. ಹಾಗಾಗಿಯೇ ಎಲ್ಲವನ್ನ ಸೀಸ್ ಮಾಡಿ ಹೇಳಿಕೆಗಳನ್ನ ದಾಖಲಿಸಿಕೊಂಡಿದ್ದಾರೆ. ಜಡ್ಜ್ ಮುಂದೆ CrPC 164 ಹೇಳಿಕೆಯನ್ನ ಖಾಕಿ ಪಡೆ ದಾಖಲಿಸಿಕೊಂಡಿದ್ದು, ಅಂದ್ರೆ ಸೆಕ್ಯೂರಿಟಿ ಗಾರ್ಡ್ನ ಹೇಳಿಕೆ ದಾಖಲಾಗಿದೆ 164 ಅಡಿ. ಇನ್ನುಳಿದ 7 ಮಂದಿಯ ಹೇಳಿಕೆಯನ್ನು ದಾಖಲಿಸೋದಕ್ಕೀಗ ಸಿದ್ಧತೆಗಳಾಗ್ತಾ ಇದೆ. ಈ ಹೇಳಿಕೆಗಳೇ ಪ್ರಮುಖವಾಗಿ ದರ್ಶನ್ ಪಾಲಿಗೆ, ದರ್ಶನ್ ಗ್ಯಾಂಗ್ ಪಾಲಿಗೆ ಕಂಟಕಪ್ರಾಯ ಆಗಿರೋದು. ಯಾಕಂದ್ರೆ ಪ್ರತ್ಯಕ್ಷದರ್ಶಿಗಳ ಹೇಳಿಕೆ, ಅದರಲ್ಲೂ 164 ಹೇಳಿಕೆ, ಜಡ್ಜ್ ಮುಂದೆ ನೇರವಾಗಿ ಕೊಟ್ಟಂತಹ ಹೇಳಿಕೆ ಏನಿದೆ ಅದು ಬಲ ತಂದು ಕೊಡುತ್ತೆ ಕೇಸ್ಗೆ, ಬದಲಾಯಿಸೋದಕ್ಕಾಗೋದಿಲ್ಲ. ಈ ಹಿನ್ನೆಲೆಯಲ್ಲೇ ಉಳಿದ 7 ಪ್ರತ್ಯಕ್ಷದರ್ಶಿಗಳನ್ನಾಗಿ ಏನು ಪರಿಗಣಿಸಲಾಗಿದೆ, ಅವರಿಂದ ಹೇಳಿಕೆಯನ್ನು ದಾಖಲಿಸೋದಕ್ಕೆ ಈಗ ಎಲ್ಲ ತಯಾರಿ ಕೂಡ ನಡೆದಿದೆ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಕಿರಣ್, ದರ್ಶನ್ ಅಂಡ್ ಗ್ಯಾಂಗ್ಗೆ ಕುಣಿಕೆ ಮತ್ತಷ್ಟು ಬಿಗಿ ಆಗ್ತಾ ಇದೆಯಾ ಅಂತ? ಯಾಕಂತಂದ್ರೆ ಈಗಾಗಲೇ ಪೊಲೀಸರು 180 ಸಾಕ್ಷ್ಯಗಳನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, 164 ಹೇಳಿಕೆ ದಾಖಲು ಮಾಡ್ಕೊಂಡಿದ್ದಾರೆ. ಸೊ ಇವೆಲ್ಲವೂ ಕೂಡ ಈ ಕೇಸ್ಗೆ ಎಷ್ಟು ಬಲ ತಂದು ಕೊಡ್ತಾ ಇದೆ?
ಖಂಡಿತ ವೀಣಾ, ಬೆಂಗಳೂರಿನ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂಥ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗ ಆರೋಪಿಗಳ ಬಗ್ಗೆ ಸಹ ಪೊಲೀಸರು ಇಂಚಿಂಚು ಮಾಹಿತಿಯನ್ನು ಕಲೆ ಹಾಕಿರ್ತಕ್ಕಂಥದ್ದು. ತನಿಖೆಯ ವೇಳೆ ಮತ್ತೆ ಸಾಕ್ಷಿಗಳನ್ನು ಸಂಗ್ರಹ ಮಾಡುವಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸರು ಸಫಲರಾಗಿದ್ದಾರೆ. ಮುಖ್ಯವಾಗಿ ಏನಂದ್ರೆ ಮೊದಲು 139 ಸಾಕ್ಷಿಗಳನ್ನು ಕಲೆ ಹಾಕಿದ್ರು. ಈಗ ಅದರ ಏರಿಕೆ ಕಂಡಿರ್ತಕ್ಕಂಥದ್ದು ಸುಮಾರು 180ಕ್ಕೂ ಹೆಚ್ಚು ಸಾಕ್ಷಿಗಳನ್ನ ಕಲೆ ಹಾಕಿದ್ದಾರೆ ಅಂತೇಳಿ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ಏನಂದ್ರೆ ಆರೋಪಿಗಳೇನು ಬಂಧನ ಆದ ನಂತರ ದರ್ಶನ್, ನಟ ದರ್ಶನ್, ಪವಿತ್ರ ಗೌಡ ಇತರ ಆರೋಪಿಗಳ ಸ್ವಇಚ್ಛಾ ಹೇಳಿಕೆ ಆಗಿರ್ಬೋದು, ಕೆಲವರನ್ನ 164 ಹೇಳಿಕೆಯನ್ನ ದಾಖಲಿಸಿದ್ದಾರೆ. ಮತ್ತೆ ಸ್ಥಳ ಮಾಜರು ಸಂದರ್ಭದಲ್ಲೂ ಸಹ ಸಾಕಷ್ಟು ಎವಿಡೆನ್ಸ್ಗಳನ್ನ ಕಲೆಕ್ಟ್ ಮಾಡಿರ್ತಕ್ಕಂಥದ್ದು. ಬ್ಲಡ್ ಸ್ಯಾಂಪಲ್ ಆಗಿರ್ಬೋದು, ರೇಣುಕಾಸ್ವಾಮಿಯನ್ನ ಹೊಡೆದಂಥ ಶೆಡ್ ಏನಿದೆ ಪಟ್ಟಣಗೆರೆ ಶೆಡ್ಡು, ಅಲ್ಲಿ ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡಿದ್ದಾರೆ. ಮುಖ್ಯವಾಗಿ ಏನಂದ್ರೆ ದರ್ಶನ್ ಧರಿಸಿದ್ದಂಥ ಬೆಲ್ಟ್ ಅನ್ನು ಕೂಡ ಸೀಸ್ ಮಾಡಿರ್ತಕ್ಕಂಥದ್ದು. ಇಲ್ಲಿ ದರ್ಶನ್ ತೊಟ್ಟಿದ್ದಂಥ ಬಟ್ಟೆ, ಶೂ ಆಗಿರ್ಬೋದು, ಆರೋಪಿಗಳು ತೊಟ್ಟಿದ್ದಂಥ ಬಟ್ಟೆ ಆಗಿರ್ಬೋದು, ಇತರ ಆರೋಪಿಗಳು ಬಳಸ್ತಾ ಇದ್ದಂಥ ವಸ್ತುಗಳನ್ನು ಎಲ್ಲವನ್ನ ಸೀಸ್ ಮಾಡಿದ್ದಾರೆ. ಮತ್ತೆ ಶೆಡ್ನಲ್ಲಿ ಸಂದರ್ಭದಲ್ಲಿ ಹೊಡೆದಂಥ ಸಂದರ್ಭದಲ್ಲಿ ರಕ್ತದ ಕಲೆಗಳು ಸಹ ಬಿದ್ದಿದ್ವು, ಆ ಎವಿಡೆನ್ಸ್ಗಳನ್ನೆಲ್ಲ ಸಹ ಕಲೆಕ್ಟ್ ಮಾಡಿದ್ದಾರೆ. ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡೋ ಸಂದರ್ಭದಲ್ಲಿ ತುಂಬಾ ಸೂಕ್ಷ್ಮವಾಗಿ FSL ತಂಡ 3 ದಿನ ಬೀಡು ಬಿಟ್ಟಿತ್ತು. ಅಲ್ಲಿ 3 ದಿನಗಳ ಕಾಲ ಸೋಕೋ ಟೀಮು, FSL ತಂಡ ಎಲ್ಲ ವಸ್ತುಗಳನ್ನ, ಲಾಠಿ ಆಗಿರ್ಬೋದು, ಅವ್ರು ಹೊಡೆದಂಥ ರಿಪೀಸ್ ಆಗಿರ್ಬೋದು, ಬೆಲ್ಟ್ ಆಗಿರ್ಬೋದು, ಎಲ್ಲವನ್ನ ಸಂಗ್ರಹ ಮಾಡಿದ್ದಾರೆ. ಆರೋಪಿಗಳು ಕೃತ್ಯಕ್ಕೆ ಬಳಸಿದಂಥ ಕಾರ್ಗಳಾಗಿರ್ಬೋದು, ಇಟಿಯೋಸ್ ಕಾರನ್ನ ಚಿತ್ರದುರ್ಗದಿಂದ ಆರೋಪಿಗಳು ರೇಣುಕಾಸ್ವಾಮಿಯನ್ನ ಕರ್ತರೋದಕ್ಕೆ ಬಳಸಿದ್ರು. ಮತ್ತೆ ಇನ್ನೊಂದು ಪುನೀತ್ನ ಮಾಲೀಕರಾಗಿರ್ತಕ್ಕಂಥ ಸ್ಕಾರ್ಪಿಯೋ ವಾಹನದಲ್ಲಿ ಆರೋಪಿಗಳು ಶವವನ್ನ ಸಾಗಿಸಿ ಸುಮ್ನಳ್ಳಿ ಬ್ರಿಡ್ಜ್ನಲ್ಲಿ ಬಿಸಾಕಿದ್ರು. ಆ ಸ್ಕಾರ್ಪಿಯೋ ವಾಹನವನ್ನು ಸೀಸ್ ಮಾಡಿದ್ದಾರೆ. ಅದರಲ್ಲಿ ಲೂಮಿನೋ ಟೆಸ್ಟ್ ಅನ್ನ ನಡೆಸಿ, ಅಂದ್ರೆ ಎಲ್ಲೂ ಸಿಗೋದಿಲ್ಲ, ಅವರು ನಾಶ ಮಾಡಿದ್ರು ಸಹ ಸಾಕ್ಷಿಗಳನ್ನ ಲೂಮಿನೋ ಟೆಸ್ಟ್ ಮೂಲಕ ಆ ಸ್ಕಾರ್ಪಿಯೋ ವಾಹನದಲ್ಲಿದ್ದಂತಹ ರಕ್ತದ ಮಾದರಿಯನ್ನ ಕಲೆಕ್ಟ್ ಮಾಡಿದ್ದಾರೆ. ಹೀಗಾಗಿ ಪ್ರತ್ಯಕ್ಷವಾಗಿ ಆಗಿರ್ಬೋದು, ಪರೋಕ್ಷವಾಗಿ ಆಗಿರ್ಬೋದು, ಎಲ್ಲ ಸಾಕ್ಷಿಗಳನ್ನ ಸಂಗ್ರಹ ಮಾಡಿದ್ದಾರೆ. ಮತ್ತೆ ಈಗಾಗಲೇ 8 ಮಂದಿ ವಿಟ್ನೆಸ್ಗಳನ್ನು ಸಹ ಅಲ್ಲಿ ಈಗಾಗಲೇ ಸ್ಟೇಟ್ಮೆಂಟ್ ಅನ್ನ ತೆಗೆದುಕೊಂಡಿರ್ತಕ್ಕಂಥದ್ದು. ಅದರಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳಲ್ಲಿ ಒಬ್ಬರನ್ನ ಈಗಾಗಲೇ 164 ಅಡಿ ನ್ಯಾಯಾಧೀಶರ ಮುಂದೆ ಕರೆದೊಯ್ದು 164 ಅಡಿ ಸ್ಟೇಟ್ಮೆಂಟ್ ಅನ್ನ ಮಾಡಿರ್ತಕ್ಕಂಥದ್ದು. ಅಲ್ಲಿ ಉಲ್ಟಾ ಹೊಡೆಯೋದಕ್ಕೆ ಆಗೋದಿಲ್ಲ. 164 ಮಾಡಿಸಿದ ನಂತರ ಅದು ಅಕ್ಸೆಪ್ಟಬಲ್ ಆಗುತ್ತೆ. ಕೋರ್ಟ್ನಲ್ಲಿ ಅವರು ಉಲ್ಟಾ ಹೊಡೆಯೋದಕ್ಕೆ ಆಗೋದಿಲ್ಲ. ನ್ಯಾಯಾಧೀಶರ ಮುಂದೆ ಏನು ಹೇಳಿರ್ತಾರೆ ಅದೇ ಅದು ಹೇಳಿಕೆ ಸ್ಟ್ಯಾಂಡ್ ಆಗುತ್ತೆ. ಹೀಗಾಗಿ ಆರೋಪಿಗಳು 161 ಹೇಳಿಕೆ ಕೊಟ್ಟರು ಸಹ 164 ಮಾಡಿದ ನಂತರ ಆರೋಪಿಗಳು ಉಲ್ಟಾ ಹೊಡೆಯೋದಕ್ಕೆ ಆಗೋದಿಲ್ಲ. ಹೀಗಾಗಿ 164 ಮಾಡಿಸಿದ್ದಾರೆ. ಮತ್ತು ಉಳಿದಂತೆ 7 ಸಾಕ್ಷಿಗಳನ್ನು ಸಹ ಮುಂದಿನ ದಿನಗಳಲ್ಲಿ 164 ಮಾಡಿಸಿ ಹೇಳಿಕೆ ದಾಖಲಿಸೋದಕ್ಕೆ ಕಾಮಾಕ್ಷಿಪಾಳ್ಯ ಪೊಲೀಸರು ಮುಂದಾಗಿರ್ತಕ್ಕಂಥದ್ದು.
ಎಸ್ ಕಿರಣ್, ಜೊತೆಗೆ ಕಿರಣ್, ಈಗ ಈ ಪ್ರಕರಣದಲ್ಲಿ ನಾವು ನೋಡ್ತಾ ಹೋದ್ರೆ ಸಾಕಷ್ಟು ಡಿಜಿಟಲ್ ಸಾಕ್ಷ್ಯಗಳು ಲಭ್ಯ ಆಗಿದೆ, CCTV ಫೂಟೇಜ್ಗಳಿವೆ, ಈ ಮೊಬೈಲ್ಗಳನ್ನ ಸೀಸ್ ಮಾಡಲಾಗಿದೆಯಲ್ಲ ಅದರಿಂದಲೂ ಕೂಡ ಮಾಹಿತಿಗಳನ್ನೇನು ಕಲೆ ಹಾಕಲಾಗ್ತಾ ಇದೆ.
ಎಲ್ಲೂ ಕೂಡ ಆರೋಪಿಗಳು ಬಚಾವಾಗೋದಕ್ಕೆ
ಅದು ಎಷ್ಟು ಪ್ರಮುಖ ಆಗತ್ತೆ ಈ ಕೇಸ್ನಲ್ಲಿ? ಡಿಜಿಟಲ್ ಸಾಕ್ಷ್ಯಗಳ ಆಧಾರದ ಮೇಲೆ ತನಿಖೆ ಬಹಳ ತ್ವರಿತಗತಿಯಲ್ಲಿ ಸಾಗ್ತಾ ಇದೆಯಾ ಅಂತ?
ಖಂಡಿತ ಪ್ರಗತಿ ಪ್ರತಿಮಾ, ಮುಖ್ಯವಾಗಿ ಏನಂದ್ರೆ ಡಿಜಿಟಲ್ ಎವಿಡೆನ್ಸ್ ಕೂಡ ಇದಕ್ಕೆ ಮುಖ್ಯ ಆಗ್ತಾ ಇರ್ತಕ್ಕಂಥದ್ದು. ಈ ಪ್ರಕರಣದಲ್ಲಿ ಆರೋಪಿಗಳನ್ನ ಹಿಡಿಯೋದಕ್ಕೆ CCTV footage ಆಗಿರ್ಬೋದು, ಟವರ್ ಡಂಪ್ ಆಗಿರ್ಬೋದು, ಮೊಬೈಲ್ಗಳಾಗಿರ್ಬೋದು, ಮೊಬೈಲ್ ಲೊಕೇಶನ್ಗಳಾಗಿರ್ಬೋದು, ಎಲ್ಲವೂ ಸಹ ಪ್ರಮುಖ ಸಾಕ್ಷಿ ಆಗುತ್ತೆ. ಮುಖ್ಯವಾಗಿ ಆರೋಪಿಗಳನ್ನ ಈಗಾಗಲೇ ಮೊಬೈಲ್ ಸೀಸ್ ಮಾಡಿದ್ದಾರೆ, ಅದರಲ್ಲಿ ಅವ್ರು ಎಷ್ಟು ಸತಿ ಮಾತಾಡಿದ್ದಾರೆ, ಏನಿದೆ ರೆಕಾರ್ಡು, WhatsApp chat ಆಗಿರ್ಬೋದು, ಮತ್ತು ಆರೋಪಿಗಳ ಮೊಬೈಲ್ನಲ್ಲೂ ಸಹ ಒಂದು ವಿಡಿಯೋ ಕೂಡ ಬಂದಿರತಕ್ಕಂಥದ್ದು. ವಿನಯ್ ಮೊಬೈಲ್ಗೆ ಒಂದು ವಿಡಿಯೋ ಕೂಡ ಮಹತ್ವದ ಸಾಕ್ಷಿ ಕೂಡ ಒಬ್ಬರು ಕಳಿಸಿದ್ದಾರೆ ಅಂತ ಹೇಳಿ ಪೊಲೀಸರು ಹೇಳ್ತಾ ಇದ್ರು. ರಿಮ್ಯಾಂಡ್ ಅಪ್ಲಿಕೇಶನ್ನಲ್ಲೂ ಸಹ ತಿಳಿಸಿದ್ದಾರೆ. ಹೀಗಾಗಿ ಡಿಜಿಟಲ್ ಎವಿಡೆನ್ಸ್ ಏನಿದೆ ಇದು ಸಹ ಆರೋಪಿಗಳು ಸ್ಥಳದಲ್ಲೇ ಇದ್ರು ಅನ್ನೋದಕ್ಕೆ ಖಾತ್ರಿ ಆಗ್ತಾ ಇರ್ತಕ್ಕಂಥದ್ದು. ದರ್ಶನ್ ಅವರ ಕಾರ್ ಆಗಿರ್ಬೋದು, ಸ್ಕಾರ್ಪಿಯೋ ಆಗಿರ್ಬೋದು, ಎಲ್ಲರೂ ಕೂಡ ಏನು ಪಟ್ಟಣಗೆರೆ ಶೆಡ್ಗೆ ಬಂದಂತ ಹೋಗಿರ್ತಕ್ಕಂಥ CCTV ಕೂಡ ಪೊಲೀಸರಿಗೆ ಲಭ್ಯ ಆಗಿದೆ. ಮತ್ತೆ ಟವರ್ ಡಂಪ್ ಅಂತ ತೆಗೆದುಕೊಂಡಾಗ ಪವಿತ್ರ ಗೌಡ, ದರ್ಶನ್, ವಿನಯ್, ಪ್ರದೋಷು, ದೀಪಕ್, ಆರೋಪಿಗಳು, ಇತರ ಆರೋಪಿಗಳು ಸರೆಂಡರ್ ಆಗಿರ್ತಕ್ಕಂಥ 4 ಮಂದಿ ಏನಿದ್ದಾರೆ ಅವರು ಕೂಡ ಅಲ್ಲೇ ಇರ್ತಕ್ಕಂಥದ್ದು ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಅಲ್ಲದೆ ನಿರಂತರವಾಗಿ ರೇಣುಕಾಸ್ವಾಮಿ ಕೊಲೆಯಾದ ನಂತರ, ಒಡೆದು ಸಾಯಿಸಿದ ನಂತರ ಆರೋಪಿಗಳೆಲ್ಲರೂ ಸಹ ದರ್ಶನನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ.
ರೈಟ್.
ಮತ್ತೆ ಸ್ಟೋನಿ ಬ್ರೂಕ್ ಹೋಟೆಲ್ನಲ್ಲೂ ಸಹ ಮೀಟಿಂಗ್ ಮಾಡಿರ್ತಕ್ಕಂಥದ್ದು. ಈ ರೀತಿ ಎಲ್ಲ ಆ್ಯಂಗಲ್ನಲ್ಲೂ ಸಹ ಸಾಕ್ಷಿಗಳನ್ನು ಕಲೆ ಹಾಕಿ 180 ಸಾಕ್ಷಿಗಳನ್ನು ಕಲೆ ಹಾಕಿದ್ದಾರೆ.
Okay,
ಮತ್ತೆ 8 ಐ ವಿಟ್ನೆಸ್ಗಳಿರ್ತಕ್ಕಂಥದ್ದು. ಪ್ರತಿಮಾ.
yes.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.